ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಹೇಗಿದ್ದಾರೆ ಎಲ್ಲರೂ? ಆರಾಮನ? ಎಷ್ಟು ದಿವಸ ಆಯ್ತಲ್ಲ ವಿಡಿಯೋ ಮಾಡಿದೆ. ಯಾಕಂತ ಹೇಳಿದ್ರೆ ನನಗೆ ಕಾಲೇಜ್ ಅಂತ ನಂಗೆ ನಾಚಿಕೆ ಆಗ್ತದೆ ನಾವು ಕಾಲೇಜ್ ಅಂತ ಹೇಳಕ. ಯಾಕಂತ ಹೇಳಿದ್ರೆ ನನಗೆ ರಿಯಲ್ ಆಗಿ ನನಗೆ 10th ಆಗಬೇಕಾದ್ದು. ನನ್ನ ಪೋಖ್ರಿ ಉರಿ ಮರೆಯಲ್ಲಿ ತಡಿಲಿಕ್ಕೆ ಆಗದೆ ನನ್ನ ಉಂಟಲ್ಲ ಒಂದು ವರ್ಷ ಬೇಗ ಸೇರಿಸಿದ್ದು LKGಗೆ. ಹಾಗಾದ್ರೆ ನಾನೀಗ ಫಸ್ಟ್ PU. Real ಆಗಿ ನಾನು 10th ಆಗಬೇಕಾದ್ದು. ಆ ಕಾರಣದಿಂದ ನಾನೀಗ ಫಸ್ಟ್ PU ಆಗಿದ್ದೇನೆ. ಮತ್ತೆ ನನ್ನ ಕಾಲೇಜಲ್ಲಿ ನಾನೊಬ್ಬ ಚಿಕ್ಕವ ಅಂತ, ಏಜಲ್ಲಿ ನಾನು ಚಿಕ್ಕವ. ಮತ್ತೆ ಉಂಟಲ್ಲ ನಮ್ಮ ಕಾಲೇಜ್ ಭಯಂಕರ ಸ್ಟ್ರಿಕ್ಟ್ ಅಂತ. ಮತ್ತೆ ಅಮ್ಮನೇ ಕೂಡ ಅದೇ ಬೇಕು, ಅದು ಸ್ಟ್ರಿಕ್ಟ್ ಕಾಲೇಜ್ ಬೇಕು, ಸ್ಟ್ರಿಕ್ಟ್ ಸ್ಕೂಲ್ ಬೇಕು. ಅಣ್ಣನೇ ಕೂಡ ಅದೇ ಅದೇ ರೀತಿ ಮಾಡಿದ್ದಾರೆ, ಸ್ಟ್ರಿಕ್ಟ್ ಕಾಲೇಜ್ ಸ್ಟ್ರಿಕ್ಟ್ ಸ್ಕೂಲ್ ಬೇಕು ಅಂತ ಇದು ಮಾಡಿದ್ರು. ಎಂತ ಮಾರ್ರೆ, ಬಾಯಿ ಮಗ್ಚುದಿಲ್ಲ. ಇದೊಂದು 10ನೇ 15ನೇ ಟೇಕ ಅಂತ ಇನ್ನೂ ನನಗೆ ಬಾಯಿ ಮಗ್ಚುದಿಲ್ಲ, ಎಂತ ಮಾಡುದು. ಮತ್ತೆ ಉಂಟಲ್ಲ ನಂಗೆ ವಿಡಿಯೋ ಮಾಡ್ಲಿಕ್ಕೆ ಕೂಡ ಈಗ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಇದು ನಾನುಂಟಲ್ಲ ಫ್ಯೂಚರಲ್ಲಿ ನಾನು ಶೆಫ್ ಆಗ್ಬೇಕು ಅಂತ ಇದ್ದೇನೆ. ಹಾಗೀಗ ಇದು ಸ್ಟಡೀಸ್ ಇಂಪಾರ್ಟೆಂಟ್ ಅಲ್ಲ, ಹಾಗೆ ನಾನೀಗ ವಿಡಿಯೋ ನಿಲ್ಲಿಸಿದ್ದೇನೆ ಸದ್ಯಕ್ಕೆ. ನಾನು 8ರಿಂದ ಸ್ಟಾರ್ಟ್ ಮಾಡಿದ್ದೇನೆ ವಿಡಿಯೋ ಮಾಡಲಿಕ್ಕೆ. 8ರಿಂದ 10th ತನಕ ಕಂಟಿನ್ಯೂಸ್ ನಾನು ಇದು ವಿಡಿಯೋ ಮಾಡ್ತಿದ್ದೆ. ಮತ್ತೆ ನಾನು 10ರಿಂದ ನಿಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ ಇದು ನಾನು ನಮಗೆ ಪಬ್ಲಿಕ್ ಎಕ್ಸಾಮ್ ಇತ್ತು, ಮತ್ತೆ ಆಗ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಇತ್ತಲ್ಲ, ಹಾಗಾದ ಕಾರಣ ನಾನು ಸ್ವಲ್ಪ ನಿಲ್ಲಿಸಿದೆ ವಿಡಿಯೋ ಮಾಡಲಿಕ್ಕೆ. ಮತ್ತೆ ನಾನು ಹಾಸ್ಟೆಲಲ್ಲಿ ಕೂಡ ಇದ್ದೆ. ನಾನು ಹಾಸ್ಟೆಲಿಗೆ ಹೋದೆ ಹೋದು ಅಂತ ಅಮ್ಮನಿಗೆ ಅಧಿಕ ಪ್ರಸಂಗ ಇದು. ನನ್ನನ್ನು ಒಂದು ಮೂಲೆಗೆ ಹಾಕಿ ಈಗ ಅಮ್ಮ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನೀಗ ಮೂಲೆಯಲ್ಲಿ ಅಂತ ಅಮ್ಮ ಫುಲ್ ಈಗ ಅಮ್ಮನೇ ವಿಡಿಯೋ ಮಾಡುದು. ನಾನಿವತ್ತು ವಿಡಿಯೋ ಎಂತ ಮಾಡೋದು ಅಂತ ನಿಮಗೆ ಗೊತ್ತುಂಟಾ? ಗೊತ್ತುಂಟಾ ನಿಮಗೆ? ಅದು ಗೊತ್ತಿಲ್ಲ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನಮ್ಮನಿಗೆ ಇವತ್ತು ಹುಷಾರಿಲ್ಲ, ಹಾಗೆ ನಾನು ಇವತ್ತು ವಿಡಿಯೋ ಮಾಡುದು. ಇಲ್ಲಿ ನಾನೀಗ ತೋರಿಸ್ತೇನೆ ನನ್ನ ಮನೆ ಪರಿಸ್ಥಿತಿ ಹೇಗೆ ಉಂಟು ಅಂತ. ಹೋಗುವ. ಅದು ಯಾರದು ಮಲಗಿದ್ದು? ಅದು ಯಾರದು ಹಾಗೆ ಮಲಗಿದ್ದು ಸೌದೆ ಕೊಳೆಯಾಗಿ? ನೋಡಿದ್ರಲ್ಲ ನನ್ನ ಅಮ್ಮನ ಪರಿಸ್ಥಿತಿ ಹೀಗೆ ಆಗಿದೆ ಅಂತ. ಜ್ವರ ಮತ್ತೆ ಕೆಮ್ಮು ಮತ್ತೆ ಉಂಟಲ್ಲ, ಕೆಮ್ಮಂದ್ರೆ ಹೇಗೆ ಗೊತ್ತುಂಟಾ? ಈಗ ನಾಯೆಲ್ಲ ಮರಿ ಹಾಕಿದ್ರೆ ನೋಡಿ ಹೇಗೆ ಕುಯ್ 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 ಅಂತ ಮಾಡ್ತದೆ, ಹಾಗೆ ಅಮ್ಮನ ತೊಂಡೆ ಆಗಿದೆ ಅಂತ ಈಗ.
ಕುಯ್ ಕುಯ್ ಸೌಂಡ್ ಬರುದು.
ಬರುದಿಲ್ಲ ಈಗ ಅಮ್ಮ. ಮತ್ತೆ ಕೆಮ್ಮು ಮಾಡುವಾಗ ನಗಡುದ ಕೆಮ್ಮು ಮಾಡುದು ಅಂತ ಗೊತ್ತಾಗುದಿಲ್ಲ.
ಅವನು ಹೇಳುವಷ್ಟೆಂತ ಇಲ್ಲ, ಕೆಮ್ಮು ಅದು ಮೊನ್ನೆ ನಾವು ವರ್ಕ್ ಮಾಡುವಲ್ಲಿ ಇದು ಇತ್ತ, ಆಯುಧ ಪೂಜೆ ಇತ್ತ, ಹಾಗೆ ಅಲ್ಲಿ ಕ್ಲೀನ್ ಎಲ್ಲ ಮಾಡ್ಲಿಕ್ಕಿತ್ತು. ಹಾಗೆ ಧೂಳುಗೆ ಎಲ್ಲ ಕೆಮ್ಮು, ಕಫ ಎಲ್ಲ ಓವರ್ ಆಗಿದೆ, ತಲೆನೋವು, ಹೊಟ್ಟೆ ಒಳಗೆಲ್ಲ ನೋವು, ಹಾಗೆ ಆಗುದಿಲ್ಲ ಅಂತ ಬಂದು ಮಲಗಿದ್ದು. ಇವನು ಒಳಗೆ ಹುಕ್ಕ ಅವನು 1 ಗಂಟೆ ಆಯ್ತು ಮಾರ್ರೆ. ರಾಮಾಯಣ ಎಳಿತಾನೆ ಎಳಿತಾನೆ, ನಂಗೊಂದು ನಿದ್ದೆನೇ ಬಂತು. ಎಷ್ಟೊತ್ತಿಂದ ಎಳಿತಿದ್ದೆ ಚಿಂತು?
ಸುಮಾರು ಆಯ್ತು.
ಇವತ್ತೆಲ್ಲ ಚಿಂತುದೆ.
ಎಲ್ಲ ಅಡಿಗೆ ಎಲ್ಲ ಚಿಂತದೆ. ಎಂತ ಮಾಡಿದ್ದೆ?
ಗುಡಿಸ್ಲಿಕ್ಕೆ ಬಾಕಿ ಉಂಟು ಅಂತ. ಮತ್ತೆ ಅಲ್ಲಿ ಬಟ್ಟೆ ರಾಶಿ ಉಂಟು, ಎಷ್ಟು ಉಂಟು. ಮತ್ತೆ ನೀನೊಬ್ಳು ಸ್ನಾನ ಮಾಡಿ ನಿಂಗೆ ನೀರಿಡ್ಬೇಕು, ಬಿಸಿನೀರು ಇಡ್ಬೇಕು, ನೆಲ ಇದು ನೆಲ ಗುಡಿಸ್ಲಿಕ್ಕೆ ಉಂಟು.
ನನಗೆ ನೆಲ ಗುಡಿಸ್ಲಿಕ್ಕೆ
ಅಲ್ಲ, ಸಾರಿ, ಮನೆ ಗುಡಿಸ್ಲಿಕ್ಕೆ ಉಂಟು. ಅದು ಬಾಯಿ ಮಗ್ಚುದಿಲ್ಲ ಅಂತ ಕಾಲೇಜಿಗೆ ಹತ್ತೇನಲ್ಲ, ಎಲ್ಲ ಎಲ್ಲ ಮರ್ತೋಗಿದೆ ನಂಗೆ ಡೈಲಾಗ್ ಎಲ್ಲ.
ಡೈಲಾಗ?
ಸ್ಕ್ರಿಪ್ಟೆಡ್.
<laughs> ಸ್ಕ್ರಿಪ್ಟೆಡ್ ಇದು. ಅವನ ನಂಗೆ ಬಿಸಿನೀರೆಲ್ಲ ತಂದಿಟ್ಟಿದ್ದಾನೆ, ಎಳ್ಳೆಬಾರ್ದು ಅಂತ ಹೇಳುವಂತ ಯೋಚನೆ ಉಂಟು ಅವನಿಗೆ.
ಬಿಸಿನೀರು ತಂದಿಟ್ಟೇನೆ, ತಣ್ಣೀರ ಕುಡಿಯುದು, ಎಂತ ಮಾಡುದು?
ಕುಡಿಲಿಕ್ಕೆ.
ಕುಡಿಯುದಲ್ಲ ಅವಳು.
ನಂಗೆ ಉಂಟಲ್ಲ, ನಂಗೆ ಕೆಮ್ಮುದು ಅಷ್ಟು ಟೆನ್ಷನ್ ಇಲ್ಲ, ನಾಳೆ ಕಡಿಮೆ ಆಗ್ಬೋದು ಮದ್ದು ತೆಗೆದಾಗುವಾಗ. ನಂಗೆ ಟೆನ್ಷನ್ ಯಾವ್ದರ್ದು ಗೊತ್ತುಂಟಾ? ಟೆನ್ಷನ್ ನಾಡ್ದು 5 ತಾರೀಕಿಗೆ ನಮ್ಮದು ಪಿಕ್ನಿಕ್ ಉಂಟು ಚಿಕ್ಕಮಂಗ್ಳೂರಿಗೆ, ಅದರದ್ದು ಟೆನ್ಷನ್ ನಂಗೆ. ಯಾಕೆಂತೇಳಿದ್ರೆ ಹೋಗದಿದ್ರೆ ನನ್ನನ್ನು ಅಲ್ಲೊಂದು 10-20 ಜನರು ಇದ್ದಾರೆ, ನಾವೆಲ್ಲ ವ್ಯಾನಲ್ಲಿ ಹೋಗುವವರು. ನನ್ನನ್ನು ಎಲ್ಲರಿಗೂ ಒಂದೇ ಸಲಕ್ಕೆ ಗಂಟ್ಲಲ್ಲಿ ಹಿಡಿದು ಆಮರ್ಸಿ ಸಾಯಿಸಿ ಬಿಡ್ತಾರೆ. ಇವತ್ತೇ ಹೇಳಿದ್ದಾರೆ ನನ್ನ ಹತ್ರ, ಎರಡೆರಡು ಮಾತ್ರೆ ಕುಡಿದು ಕ್ಲಿಯರ್ ಆಗಬೇಕು ಅಂತ ತಿಳ್ಕೊಂಡು. ಕ್ಲಿಯರ್
ಎಂತ ಕ್ಲಿಯರ್ ಆಗುದು ಗೊತ್ತಿಲ್ಲ.
ಕ್ಲಿಯರ್.
ಕಫ ಕ್ಲಿಯರ್ ಆಗುದಾ? ಕ್ಲಿಯರ್.
ಅಲ್ಲ, ನಾನೇ ಕ್ಲಿಯರ್ ಆಗ್ಬೇಕಾ? ಒಟ್ಟು ಹೇಳಿದ್ದಾರೆ ಎರಡೆರಡು ಟ್ಯಾಬ್ಲೆಟ್ ಕುಡಿದು ನಾಡ್ದಿಗ ಕ್ಲಿಯರ್ ಆಗಬೇಕು ಅಂತ. ಅಂದರೆ ನಾನೇ ಕ್ಲಿಯರ್ ಆಗಬೇಕು ಅಂತಲ ಅಥವಾ ನನ್ನ ಕೆಮ್ಮು ಕಫ ಕ್ಲಿಯರ್ ಆಗಬೇಕು ಅಂತಲೇ ಎಂತ ಗೊತ್ತಿಲ್ಲ, ಒಟ್ಟು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ದಾರೆ. ಹೋಗದಿದ್ರೆ ನನ್ನನ್ನು ಕೊಲೆನೇ ಮಾಡಿಬಿಡ್ತಾರೆ ಮಾರ್ರೆ, ಎಲ್ಲರೂ ಸೇರಿಸ್ಕೊಂಡು ಗಂಟ್ಲಲ್ಲಿ ಅಮರ್ಸಿ. ಟೆನ್ಷನ್ ನಂಗೀಗ ಅದರದ್ದು, ಯಾಕಂದ್ರೆ ಅಲ್ಲೆಲ್ಲ ಸ್ವಲ್ಪ ಹವಾಮಾನ ಹಾಗೆ ಉಂಟಲ್ಲ.
ಅದು ಕೂಡ ಎಲ್ಲಿಗೆ? ಚಿಕ್ಕಮಂಗ್ಳೂರಿಗೆ.
ಚಿಕ್ಕಮಗಳೂರು. ಹಾಗೆ.
ಅಲ್ಲಿ ಆ ಗುಡ್ಡೆಗೆಲ್ಲ ಹತ್ಲಿಕ್ಕೆ ಅಮ್ಮಂದು ಎಲ್ಲ ಪ್ಲಾನ್ ಈಗ. ಗುಡ್ಡೆಗೆಲ್ಲ ಹತ್ತಿಕೊಂಡು ಹೋಗ್ಲಿಕ್ಕಂತೆ. ಅಲ್ಲಿರುವ ಅಲ್ಲೆಲ್ಲ ಫಾಗ್ ನಮ್ಮನೆಗೆ ಹೋದ್ರುಂಟಲ್ಲ. ಇಲ್ಲಿ ನೋಡಿ ಅಂತ ಬಟ್ಟೆ ರಾಶಿ ಇಲ್ಲಿ ನೋಡಿ. ಇದೆಲ್ಲ ಯಾರು ಮಡ್ಚುದು? ಇದು ಹೆಣ್ಣು ಮಕ್ಕಳುಂಟಲ್ಲ ಮಲಗಿದ್ರೆ ಇದೇ ಅಂತ. ಸಾರೆಲ್ಲ ಮಾಡ್ಬೇಕಲ್ಲ?
ಸಾರು.
ಸಾರುಂಟಲ್ಲ, ಎಲ್ಲರೂ ಮಾಡೋ ಗೊತ್ತಿಲ್ಲ. ಇದು ಮನೆ ಗುಡಿಸ್ಲಿಕ್ಕೆ ಉಂಟು. ನೆಲ ಉಜ್ಬೇಕಾ?
ನೆನೆ.
ನೆಲ ನಾಳೆ ಉಜ್ಜಿದೆಯಲ್ಲ. ಎಂತ ಮಾರೆ, ಅಣ್ಣ ಬೆಂಗಳೂರಲ್ಲೇ ಆಯ್ತು, ಅಪ್ಪ ಮಡಿಕೇರಿಯಲ್ಲೇ ಆಯ್ತು, ಅಮ್ಮ ಈಗ ಬೆಡ್ರೂಮಲ್ಲೇ ಆಯ್ತು, ಪೇಷಂಟ್ ಆಗಿ ಬಿದ್ದು ಹೊಳ್ಳಿಯಾರೆ. ಈಗ ನಾನೀಗ ಅಡಿಗೆ, ಇವತ್ತು ಒಂದು ದಿವಸ ಅಡಿಗೆ ರೂಮಲ್ಲೇ ಆಯ್ತು. ಅದು ನಾಯಿ ಅಂತ, ನಾಯಿ ಭಯಂಕರ ಹೊಟ್ಟೆ ಉರಿ ಅಂತ.
ನಾಯಿ.
ನಾಯಿ, ಸಾರಿ ಸಾರಿ ಸಾರಿ, ಅಮ್ಮನ ಬಂಗಾರಿ, ಬಂಗಾರಿ ಅಲ್ಲಲ್ಲ, ಮಗಳು, ಮಗಳು, ಅಮ್ಮನ ಮಗಳು. ಯಾಕೆಂತ ಈಗ 7:30 ಟೈಮ್ ಆಯ್ತು. 7:30ಗೆ ಅದನ್ನು ಸರಿ ಈಗ ಚೊಚ್ಚಿ ಅಲ್ಲ, ಚೊಚ್ಚಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಇದು ನಂಗೆ ಮಾತ್ರ ಮಗಳು, ನಂಗೆ ಮಾತ್ರ ಮಗಳ ನಿಂಗೆ?
ಹಾಗೆ ಅದು ನಾವು ನೋಡಿ ಕಿರ್ಚುದು. ಎಂತ ಹೇಳಿ? ನನಗೆ ತಂಗಿ, ಅಣ್ಣನಿಗೆ ತಂಗಿ, ಅಪ್ಪನಿಗೆ ಮಗಳು, ಚಿಕ್ಕ ಮಗಳು ಅಲ್ಲ. ಬನ್ನಿ, ನಾವೀಗ ಅಡಿಗೆ ರೂಮಲ್ಲಿ ಎಂತೆಲ್ಲ ಉಂಟು ಅಂತ ನೋಡಿ ಬರುವ. ಎಂತೆಲ್ಲ ಅಂದ್ರೆ ಸಾಂಬಾರು ಉಂಟಾ, ಅನ್ನ ಉಂಟಾ ಅಂತ ನೋಡಿ ಬರುವ ಅಲ್ಲ. ನಿಮ್ಮ ಲಕ್ತಿಯ ಹೇಳ್ತೀಯ, ನಲ್ಲೊಸ್ತೀಯ ಅಂತಾರು ಮಾಡ್ತೀಯ.
ಬಾಸಲ.
ನಿಮಗೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ನಿಮ್ಗೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ. ಅದು ಯಾರು ಅದು?
ಬೆಡ್ಶೀಟ್ ಹಾಕಿ ಮಲಗಿದ್ದು. ಅಮ್ಮ, ನಿಂಗೆ ಆಗ್ತದ ನೆಲ ಉಜ್ಲಿಕ್ಕೆ? ನಿಂಗೆ ಆಗ್ತದ? ಅದಾಗುದಿಲ್ಲಲ್ಲ, ನಾನೇ ಉಜ್ಬೇಕಷ್ಟೇ. ನಾನು ನಿಮಗೆ ಗೊತ್ತಿಲ್ಲ ಯಾರು ಅಂತ. Chinthu sullia ಅಮ್ಮನ ಮಗ.
ಸೂಪ್ರಮ್ ಸೋದ ಡೈಲಾಗ್ ಹೊಡಿತಿದ್ದ ನಾನು.
ನೋಡಿ, ಅದು ನೆಗಡುದ ಕೆಮ್ಮುದ ಅಂತ ಗೊತ್ತಾಗುದಿಲ್ಲ ಎಂತ.
ನಾನು ಇಲ್ಲಿ ಪೇಷಂಟ್ ಎಲ್ಲ ಜ್ವರ ಎಲ್ಲ ಕೆಮ್ಮಿ ಕೆಮ್ಮಿ ಒಂದು ಮಟ್ಟ ಆದ್ರೂ ಕೂಡ ಅದರ ಮರಳಿ ಬುದ್ಧಿ ಬಿಡುದಿಲ್ಲ ಮಾರ್ರೆ ಅದು.
ನೆಗಡಿದೆ.
ಇದು ಸೂಪ್ರಮ್ ಸೋದ ಡೈಲಾಗ್ ಒಂದೇ ಅವನದು. ಆಗ್ತದಾ ನಿಮ್ಗೆ ಆಗ್ತದ?
ನಾವೀಗ ಅಡಿಗೆ ರೂಮಿಗೆ ಹೋಗಿ ಬರ್ತೇನೆ.
ಎಂತ ಮಾಡ್ಲಿಲ್ಲ ಅಡಿಗೆ ರೂಮಲ್ಲಿ?
ಎಂತೆಲ್ಲ ಪಂದೆ ಮಾರಾಯ್ತಿ. ಈಗ ಕರ್ಕೊಂಡು ಹೋಗ್ಬೇಕು ಒಂದು ಈಗ ಚೊಚ್ಚಿಗೆ. ಒಂದು ನಿಮಿಷ. ಸಾಂಬಾರು ಉಂಟು. ಸಾಂಬಾರು ಎಂತ ಸಾಂಬಾರು ಮಾರಾಯ್ತು? ಅದು ಎಂತ ಸಾಂಬಾರು ಎಂತ ಒಂದು ಗೆಡ್ಡೆ ಹಿಡಿದ್ಯಲ್ಲ ಎಂತ?
ಸುವರ್ಣ ಗೆಡ್ಡೆ ಮತ್ತು ಬೀನ್ಸ್ ಬೀಜ ನಿನ್ನೆದು ಉಂಟಲ್ಲ, ಬಿಸಿ ಮಾಡಿದ್ಯಾ?
ಬಿಸಿ ಮಾಡಿದೆ. ಹಾ, ಮಾಡಿದೆ.
ಇಟ್ಟಿದ್ಯಾ?
ಹಾ.
ಸುವರ್ಣ ಗೆಡ್ಡೆ.
ಸುವರ್ಣ ಗೆಡ್ಡೆ, ಸುವರ್ಣ ಗೆಡ್ಡೆ ಮತ್ತು ಮರ್ತೋಯ್ತಾ ಬಿಡಿ. ಮತ್ತೆ ಇದುಂಟಲ್ಲ, ಇವತ್ತು ಬೆಳಿಗ್ಗೆ ಸ್ವಲ್ಪ ಪಲಾವ್ ಮಾಡಿದ್ರು, ಹಾಗೆ ಇವತ್ತು ಅದನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇವೆ, ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೇವೆ. ಮತ್ತೆ ಇದರೆಂತ ಉಂಟು? ಇದರೆಂತ ನೋಡಿಲ್ಲ. ಪಲಾವ್ ಇದಕ್ಕೆ ಹಾಕಿದಲ್ಲ ಬಿಸಿ ಮಾಡ್ಲಿಕ್ಕೆ. ಮತ್ತೆ ಸ್ವಲ್ಪ ಗಂಜಿ ಉಂಟು. ಇದೆಂತ ಇದೆಲ್ಲಿದೆ ಬಂತು? ಹೀಗೆ ತಿನ್ಲಿಕ್ಕಂತ ಅದು ಬಿಡಿ. ಸ್ವಲ್ಪ ಅನ್ನ ಉಂಟು. ಮತ್ತೆ ಇದು ಇದೆಂತ? ಸ್ವಲ್ಪ ಎಣ್ಣೆ ಉಂಟು, ಊಟಕ್ಕೆ ಮಿಕ್ಸ್ ಮಾಡಿ ತಿನ್ಲಿಕ್ಕಿದ್ರೆ. ಮತ್ತೆ ಉಂಟಲ್ಲ, ಇದು ನೋಡಿ ಇಲ್ಲಿ ಕಸ ಎಲ್ಲ ಗುಡಿಸ್ಲಿಕ್ಕೆ ಉಂಟು. ಇಲ್ಲಿ ಚೆಕ್ಕಿದೆ ಹರ್ಷ, ಕಸ ಎಲ್ಲ ಗುಡಿಸ್ಲಿಕ್ಕೆ ಉಂಟು ಅಂತ ಸ್ವಲ್ಪ ಹಾಗೆಯೇ ಉಂಟು. ಎಂತ ಮಾಡುದು? ಅಮ್ಮ ಮಲಗ್ಯಾರೆ. ಇಲ್ಲಿ ಒಂದು ಬಟ್ಟೆ ಕೂಡ ಹೀಗೆ ಆಗಿದೆ, ಒಟ್ಟಾರೆ ಮಡಚಬೇಕು. ಯಾರು ಮಡಚ್ತಾರೆ ಈಗ? ಅಲ್ಲಿ ಒಂದು ಪೋಖ್ರಿ ನೋಡಿ, ಅಮ್ಮನ ಮಗಳು ದೊಡ್ಡ ಉರಿ ಮಾಡಿ ನಿಂತಿದ್ದ ಒಳಗಡೆ ನೋಡುದು ನೋಡಿ. ಈಗ ಅದನ್ನೀಗ ಕರ್ಕೊಂಡು ಹೋಗ್ಬೇಕು. ಈಗ ಮಳೆ ಕೂಡ ಬರ್ತಾ ಉಂಟು, ಜೋರು ಮಳೆ ಬಂದಿತ್ತು ಈಗ. ಈಗ ಸ್ವಲ್ಪ ನಿಂತದಷ್ಟೇ ಈಗ. ಹಾಗೆ ಟೈಮ್ ಕೂಡ ಆಯ್ತು ಇಲ್ಲಿ. ಮತ್ತೆ ಇಲ್ಲಿ ಅಮ್ಮ ಪೇಷಂಟ್ ಆಗಿ ಬಿದ್ದುಕೊಂಡಿದ್ದಾರೆ. ಎಂತ ಮಾಡುದು ಅಲ್ಲ? ನಾನು ಇವತ್ತು ವಿಡಿಯೋ ಮಾಡಿದ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ನಾಳೆ ಅಮ್ಮನಿಗೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ನಾನು ಇವತ್ತು ವಿಡಿಯೋ ಮಾಡ್ತಿದ್ದೇನೆ.
ನನ್ನ ಮುಸುಂಡಿಂದ ಸ್ವಲ್ಪ ಕ್ಯಾಮರಾವನ್ನು ಆಚೆ ತಗೊಂಡೋಗು ಮಾರಾಯ, ಯಾರಾದ್ರೂ ನೋಡಿಕೊಂಡ್ರೆ ಹೆದ್ರಿ ಯಾರು.
ನೆಗಡ್ಬೇಡ.
ಅವನು ಹಾಗೆ ಮಾಡುವಾಗ ಉಂಟಲ್ಲ, ನಗಡದವರಿಗೂ ನಗು ಬರ್ತಾ ಮಾರ್ರೆ. ಸತ್ತವ್ರು ಎದ್ದು ಕೂತ್ಕೊಂಡಾರ ಹಾಗೆ ಮಾಡ್ತಾನೆ ಅವನು ಮಂಗನಾಗೆ ಪಿರ್ಕಿಸೋದು.
ಬೆಳಿಗ್ಗಿಂದ ಸ್ಟಾರ್ಟ್ ಮಾಡ್ತಾರೆ ಮಾರೆ. ಬೆಳಿಗ್ಗಿಂದ ಒಂದು 9ರಿಂದ 10, 11 ಗಂಟೆಗೆ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. Check ಅದು ಸರಿಯಾಗಿಲ್ಲ. ಇನ್ನೊಂದು ಟ್ರಿಪ್ ನಮಸ್ಕಾರ ಫ್ರೆಂಡ್ಸ್, ನಾನು ಹೆಕ್ ಇದೆಂತಿದು ಇದಾಗಲ್ಲ. ಹಾಗೆ ಮಾಡಿ ಮಾಡಿ ನಂಗೆ ಉಂಟಲ್ಲ, ಕೇಳಿ ಕೇಳಿ ನಂಗೆ ಸಾಕಾಗ್ತದೆ ಭಯಂಕರ. ಎಂತ ಜ್ವರ ಬಂತ ಇಲ್ಲಲ್ಲ?
ನನ್ನ ಮರ್ಯಾದೆ ಇವನು ತೆಗಿಬೇಕಂತಲೇ ಇವತ್ತು ವಿಡಿಯೋ ಮಾಡಿದ್ದು ಮಾರ್ರೆ.
ಇವತ್ತು ವಿಡಿಯೋ ಮಾಡ್ಯಾನೆ.
ಮರ್ಯಾದೆ ತೆಗಿಬೇಕು ಅಂತಲೇ ವಿಡಿಯೋ ಮಾಡಿದ್ದಾನೆ. ಯಾವಾಗ್ಲೂ ಎಲ್ಲರೂ ಕಮೆಂಟ್ ಹಾಕ್ತಾರೆ, ನಿಮ್ಮ ಮಾತು ಚಂದ, ಎಂತ ನಾನ್ ಸ್ಟಾಪ್ ಮಾತಾಡ್ತೀರಿ ಅಂತೆಲ್ಲ ಕಮೆಂಟ್ ಹಾಕ್ತಾರೆ.
ನಾನ್ ಸ್ಟಾಪ್.
ಇವನು ಅದನ್ನು ಎಲ್ಲ ಹಾಳು ಮಾಡ್ಬೇಕು ಅಂತ ಸುಮಾರು ದಿವಸದಿಂದ ಕಾಯ್ತಿದ್ದಾನೆ, ಹೇಳ್ತಾನೇ ಇದ್ದಾನೆ ಅವತ್ತಿಂದಲೇ ಇವನು.
ಕಾಯ್ತಿದೆ.
ನಾನಿದನ್ನು ಹೇಳೋದು ಬಿಡುದಿಲ್ಲ ನೋಡು, ನಾನೊಂದು ದಿವಸ ವಿಡಿಯೋ ಮಾಡ್ತೇನೆ, ವಿಡಿಯೋ ಮಾಡಿ ನಾನಿದನ್ನು ಹೇಳೋದು ಬಿಡ್ಲಿಕ್ಕಿಲ್ಲ, ನೀನು ಎಷ್ಟು ಇಲ್ಲಿ ಪೊಂದುತ್ತೀಯ ಮಾತಾಡ್ಲಿಕ್ಕೆ ಅಂತೇಳಿ ನಾನೇ ಹೇಳೋದು ಬಿಡುದಿಲ್ಲ. ಅವತ್ತಿಂದ ಕಾಯ್ತಿದ್ದಾನೆ, ಇವತ್ತು ನಾನು ಮಲಗಿದ್ದೇನೆ, ಸಿಕ್ಕಿದೆ ಚಾನ್ಸ್ ಅಂತೇಳಿ ಎಲ್ಲ ತೀರ್ಸ್ಕೊಳ್ತಿದ್ದಾನೆ ನೋಡಿ ಅವನು, ಬಾಸೆಲ್ಲದವನು.
ಇವತ್ತ ಬಂದೇ ಬಿಟ್ಟಿತು. ಭಯಂಕರ ನಿನ್ನ ಮಗ Chinthu sullia, ಇದು Chinthu sullia ನಮ್ಮ. ಮತ್ತಿನ್ನೊಂದು ಎಂತ ಗೊತ್ತುಂಟಾ, ಇದು ನೆಕ್ಸ್ಟ್ ತಿಂಗಳು ಸಂಡೇ, ಅಂದ್ರೆ ಯಾವಾಗ ಇದು 5ಕ್ಕೆ ನಾವು ಚಿಕ್ಕಮಂಗ್ಳೂರು ನಾವು ಇದು ಟ್ರಿಪ್ ಹೋಗ್ತೇವೆ. ಅಂದ್ರೆ ಅಮ್ಮನ ಕೆಲಸದವರು ಮತ್ತೆ ಅಮ್ಮೆಲ್ಲ ಸೇರಿ ಅಲ್ಲ, ನಾವು ನಾಲ್ಕು ನಾವು ಕೂಡ ಇದ್ದೇನೆ. ಹಾಗೆ ನಾವು ಹೊರಟದ್ದು. ಇದು ಆ ದಿವಸ ಒಂದಾರ ನಮಗೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂತೇಳಿ ನಾವು ಸಂಡೇ ನಾವು ವಿಡಿಯೋ ಮಾಡ್ತೇವಲ್ಲ.
ನಿನ್ನ ಹತ್ರ ಕೇಳಿದ್ರ ಈಗ ಅವರು ಸಂಡೇ
ಇದು ಹಾಗೆ ಇದು ಸಂಡೇ ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಸಂಡೇ
ಅದನ್ನು ಗುರುವಾರ ಅಪ್ಲೋಡ್ ಮಾಡ್ತಾರೆ ಆಯ್ತಾ.
ಸಂಡೇ ನೀನು ವಿಡಿಯೋ ಮಾಡುದಿಲ್ವಾ ಅಂತ ಅವರು ಕೇಳಿದ್ರ ಈಗ?
ಅಮ್ಮನಿಗೆ ಈಗ ಜ್ವರ ಭಯಂಕರ ಬಿಸಿ ಆಯ್ತು ಮಾರ್ರೆ.
ಅಲ್ಲ ಕೇಳಿದ್ರೆ
ಶ್ಯೆ ಶ್ಯೆ, ಭಯಂಕರ ಕೆಮ್ಮು ಉಂಟು ಅಂತ, ಶೀತ ಎಲ್ಲ ಉಂಟು. ನಿಮ್ಮ ಮಲಗಾಯ್ತಾ?
ಅಲ್ಲ ಈಗ ಅವರು ಕೇಳಿದ್ರ ನಿನ್ನ ಹತ್ರ ಸಂಡೇ ವಿಡಿಯೋ ಮಾಡ್ತೀಯ ಅಂತೇಳಿ, ಯಾಕೆ ಹಾಕುದಿಲ್ಲ ಅಂತ ಕೇಳಿದ್ರ?
ನಾವು ವಿಡಿಯೋ ನಿಲ್ಲಿಸ್ತಾನೆ. ಅದು ಕೇಳಿದ್ರೆ ಕೇಳಿದ್ರು ಕೇಳಿದ್ರು. ನಿಮ್ಮ ಮಲಗು ಮಲಗು.
ಅಲ್ಲ ಚಿಕ್ಕಮಂಗ್ಳೂರಿಗೆ ಬರ್ತೇವೆ ನಾವು, ಯಾರಾದ್ರೂ ಇದ್ರೆ ಚಿಕ್ಕಮಂಗ್ಳೂರ್ನವರು ನಮ್ಮ ಫಾಲೋವರ್ಸ್ ಇದ್ರೆ ಸಿಕ್ಕಿ ಆಯ್ತಾ?
ಸಿಕ್ಕಿ ಆಯ್ತಾ?
ಮೊನ್ನೆ ಉಡುಪಿಗೆ
ನಾವು ಪ್ಲೇಸಸ್ ಎಲ್ಲ ಹೇಳ್ತೇವೆ. ಎಲ್ಲದು?
ಬಾಬಾ ಬುಡನ್ಗಿರಿ,
ಬಾಬಾ ಬುಡನ್ಗಿರಿ, ಮತ್ತೆ ಮತ್ತೆ ಮರ್ತೋಯ್ತು.
ಇದು ಬಾಬಾ ಬುಡನ್ಗಿರಿ, ಮುಲ್ಲಯ್ಯನಗಿರಿ, ಅಲ್ಲೆಲ್ಲ ಪ್ಲೇಸ್ ಯೋಚನೆ.
ಮುಳ್ಳಯ್ಯನಗಿರಿ ಬರ್ತೇವೆ ನಾವು ಅಲ್ಲಿಗೆ.
ಬಾಬಾ ಬುಡನ್ಗಿರಿ. ಮೊನ್ನೆ ಶಿರ್ವಕ್ಕೆ ಅವತ್ತು ಬಂದಿದ್ದೇವಲ್ಲ ಪಿಕ್ನಿಕ್ ಉಡುಪಿಗೆ, ಆಗ ತುಂಬಾ ಜನರು ಕಮೆಂಟ್ ಹಾಕಿದ್ರು, ನಾವು ಸಿಕ್ತಿದ್ದೆವು, ನಾವು ಬರ್ತಿದ್ದೆವು, ನಮ್ಮದು ಉಡುಪಿ, ನಮ್ಮದು ಶಿರ್ವ ಅಂತ ಹೇಳಿಕೊಂಡು.
ಹಾ
ಈ ಸಲವು ಚಿಕ್ಕಮಂಗ್ಳೂರಿಗೆ ನೆಕ್ಸ್ಟ್ ಸಂಡೇ 5 ತಾರೀಕಿಗೆ ಬರ್ತೇವೆ, ಸಿಕ್ಕಿ ಆಯ್ತಾ?
ಬರ್ತೇವೆ.
ಯಾರಾದ್ರೂ ನಮ್ಮ ಫಾಲೋವರ್ಸ್ನವರು ಚಿಕ್ಕಮಂಗ್ಳೂರ್ನವ್ರು ಇದ್ರೆ ಸಿಕ್ಕಿ ಆಯ್ತಾ?
ಹಾ
ಹ್ಮ್ ಹ್ಮ್ ಹ್ಮ್
ಆಯ್ತಲ್ಲ, ನಗಡ್ಬೇಡ. ಹಾ ನೋಡಿ, ನಗಡುದು ಸೀರಿಯಸ್ ವಿಷಯಕ್ಕೂ ನಗಡುದು, ಕಾಮನ್ ಸೆನ್ಸ್ ಇಲ್ಲ.
ಹ್ಮ್.
ನೆಗಡಿ ಇತ್ತಾ? ಆಯ್ತಲ್ಲ? ಹಾಂ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಂದೊಂದು ಯೂಟ್ಯೂಬ್ ಚಾನಲ್ ಉಂಟು, Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ದಮ್ಮ ಆಯಿತಾ. ಮತ್ತು ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋ ತನಕ ಮುಂದಿನ ವಿಡಿಯೋದಲ್ಲಿ ಸಿಗುವ. ನಾನಲ್ಲ, ಅಮ್ಮ ಸಿಗ್ತಾರೆ. ಅಲ್ಲಿ ತನಕ ಬಾಯ್. ಮತ್ತು ಕಮೆಂಟ್ ಮಾಡಿ, ನಾನು ಅಂದರೆ ನನ್ನ ವಿಡಿಯೋ ಹೇಗೆ ಆಗಿದೆ, ಮತ್ತು ಒಂದು ವೋಟ್ ಮಾಡಿ ಆಯಿತಾ. ಅಂದರೆ ಅಮ್ಮ ವಿಡಿಯೋ ಮಾಡೋದು, ಅಮ್ಮ ವಿಡಿಯೋ ಕಂಟಿನ್ಯೂ ಮಾಡಬೇಕಾ ಅಥವಾ ನಾ ಕಂಟಿನ್ಯೂ ಮಾಡಬೇಕು ಅಂತ ವೋಟ್ ಮಾಡಿ.
ಬಾಸೆಲ್ಲ.
ಯಾರ್ದು ಓಟ್, ಯಾರು ಇದರಲ್ಲಿ ಓಟ್ ಜಾಸ್ತಿ ಇರ್ತದೆ, ಅಮ್ಮನಾದ್ರೆ ಅಮ್ಮ, ನಾನಾದ್ರೆ ನಾನು, ಇನ್ನು ನಾನು ಬರ್ತೇನೆ, ನೀವ್ಯಾಡನು.
ಅವತ್ತಿಂದ ಕಾಯ್ತಿದ್ದಾನೆ ಅವನು.
ಕಾಯ್ತಿದ್ದಾನೆ ಮರಿತಿ ತೆಗಿಲಿಕ್ಕೆ.
ಇದನ್ನೆಲ್ಲ ಹೇಳ್ಬೇಕು ಅಂತೇಳಿ ಅವತ್ತಿಂದ ಅವನು ಕಾಯ್ತಿದ್ದಾನೆ. ನಿಲ್ಲು, ಒಂದು ದಿವಸ ನಾನು ಕೇಳ್ತೇನೆ, ನಾನು ವಿಡಿಯೋ ಮಾಡ್ಬೇಕಾ ಅಮ್ಮ ವಿಡಿಯೋ ಮಾಡ್ಬೇಕಾ ಅಂತ ಹೇಳಿ ಒಂದು ದಿವಸ ಒಂದು ವಿಡಿಯೋದಲ್ಲಿ ನಿಂಗೆ ಗೊತ್ತಾಗದಾಗೆ ವಿಡಿಯೋ ಮಾಡಿ ಹಾಕ್ತೇನೆ ನಿಲ್ಲು ಅಂತ ಹೇಳ್ತಿದ್ದ. ಇವತ್ತೆಲ್ಲ ತೀರಿಸ್ಕೊಳ್ತಿದ್ದಾನೆ ಬಾಸೆಲ್ಲದವನು.
ಗೊತ್ತಾಯ್ತಲ್ಲ, ವೋಟ್ ಮಾಡಿ.
ಅವನ ಚಾನೆಲ್ ಅನ್ನು ನಂಗೆ ದಾನ ಮಾಡಿದಂತೆ ಅವನು.
ನಾ ದಾನ ಮಾಡ್ಲಿಲ್ಲ.
ಬಾಸೆಲ್ಲ.
ಹಾಗೆ ಅಲ್ಲಿ ತನಕ ಬಾಯ್. ಜೈ ಬಜರಂಗಬಲಿ, ಜೈ Chinthu sullia, ಜೈ.
ಇದು ಹೀಗೆ ಮಾಡುವಾಗ ನನ್ನ ಇದ್ದ ಜ್ವರ ಕೆಮ್ಮು ಎಲ್ಲ ಹೋಗ್ತದೆ ಮಾರ್ರೆ.
ಎಲ್ಲ ಕ್ಲಿಯರ್ ಆಗ್ತದೆ ಬಿಡು ಅಲ್ಲಿ ತನಕ. ಬಾಯ್.
ಹಾಸ್ಪಿಟಲ್ ಬೇಕಾ ಇಂಥ ಪಿರ್ಕಿರುವ?
ಬೇಡ, ಅದೇ ನಿಮಗೆ ಇದು ಎಂತಾರು ಹುಷಾರಿಲ್ಲದ್ರೆ ನನ್ನನ್ನು ಸಂಪರ್ಕಿಸಿ, ಬರ್ತೇನೆ.
ಹಳ್ಳಿ ಮದ್ದು ಕೊಡ್ತಾನೆ.
ಅಲ್ಲಿ ಮದ್ದು ನಾನೇ ಕೊಡ್ತೇನೆ. ಸರಿ, ವೋಟ್ ಮಾಡಿ ಆಯ್ತಾ? ನೋಡು, ಅಯ್ಯೋ, ನಾನು ಬೇಕು ಅಂದ್ರೆ ಜಸ್ಟ್ ಚಿಂತು ಅಂತ ಹಾಕಿ, ನನ್ನ ಅಮ್ಮ ಬೇಕು ಅಂದ್ರೆ Chinthu sullia ಅಮ್ಮ ಅಂತ ಹಾಕಿ, ನೆನಪಲ್ಲಿ ಹಾಕಿ. ನಂಗೆ ಜಾಸ್ತಿ ಹಾಕ್ಬೇಕು ಆಯ್ತಾ, ಅಮ್ಮನಿಗೆ ಬೇಡ, ಅಮ್ಮಂದು ವಾಯ್ಸ್ ಕೇಳಿ ಬಿಡ್ದು ಹೋಗಿದ್ದಲ್ಲ, ನನಗೆ ಜಾಸ್ತಿ ಹಾಕಿ. ಅಲ್ಲಿ ತನಕ ಬಾಯ್. ಹೊಟ್ಟೆ ನೋವು ಆಗ್ತಾ ಉಂಟು.